ಈಗ ನೋಡ್ರಿ ನಮ್ಮ ಮಮ್ಮಿ ಏನು ಅಡುಗೆ ಮಾಡಕತ್ತೀವಿ ಮಮ್ಮಿ?
ಇವತ್ತ ಪಲಾವು ಬಾಳೆ ಕಿಸ ಟಮಾಟೆ ಹಣ್ಣು ಹೆಚ್ಚಿ ಪಲಾವ್ ಮಾಡ್ದಂಗೆ ಮಾಡಕತ್ತೀನಿ ನೋಡವ.
ಹ್ಞೂ
ತಡಿ ತೋರಿಸ್ತೀನಿ. ಕರಿಬೇವು ಎಲ್ಲ ಇದು ಮಾಡ್ತು ನನ್ನ ತೋರಿಸ್ಬೇಡ. ಈಗ ಇಷ್ಟು ಹೆಚ್ಚಿ ನಾವು
ಹ್ಞೂ
ಕ್ಯಾರೆಟ್ ಇದೇನಿದು ಕೆಂಪು ಗಡ್ಡಿ, ಟಮಾಟಿ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಇಷ್ಟು ಹಾಕಕತ್ತೀನಿ.
ಬೀಟ್ರೋಟ್, ಈಗ ನೋಡ್ರಿ ಇದನ್ನ ಹಾಕಿದ್ರು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕ್ಯಾರ್ರಿ.
ಹ್ಞೂ ಉಳ್ಳಾಗಡ್ಡಿ ಹಾಕೀನಿ, ಸ್ವಲ್ಪ ಫ್ರೈ ಆಗಲಿ. ಟಮಾಟೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕೀನಿ.
ಹ್ಞೂ
ಸ್ನಾನ ಆಗೈತೆ ಎಲ್ಲ.
ಈಗ ಬರ್ರಿ ಹೊರಗೆ ಹೋಗೋಣ. ಇವತ್ತು ನೋಡ್ರಿ ಬುಧವಾರ ಈ ಥರ ರಂಗೋಲಿ ಹಾಕಿವಿ. ಇದು ಮಂಗಳವಾರ. ಇನ್ನೂ ಬಟ್ಟೆ ಬಿಸಿಲು ಬ್ಯಾಸ್ಗಿಲ್ರಿ, ಬಿಸಿಲು ಜಗ್ಗಿ. ಹೊರಗೆ ನಿಂದ್ರದಾಗಲ್ರಿ, ಕಾಲು ಸುಡ್ತಾವ್ರಿ. ಬರ್ರಿ ಹೊರಗೆ ಹೋಗೋಣ. ಇಲ್ಲೇ ನಮ್ಮ ತಂಗಿ ಅದಾವಳ್ರಿ.
ಏನಾರು ಮಾತಾಡ್ರಿ.
ನಮ್ಮ ಸಿದ್ದು ಸ್ಕೂಲ್ಗೆ ಹೋಗ್ಯಾನ್ರಿ, ಆತನು ಎಕ್ಸಾಮ್ ಅದಾವಂತ್ರಿ ಇವತ್ತು. ಅದಕ್ಕೆ
ನಿಮ್ಮವು ನಿನ್ನ ನಿನ್ ಮುಗಿದ್ರಿ ನಮ್ಮ ಎಕ್ಸಾಮ್.
ಆತನು ಇವತ್ತು ಎಕ್ಸಾಮ್ ಅದಾವಂತ್ರಿ.
ಹೆಂಗ್ ಅಲ್ಲ ಸೌಮ್ಯ, ಹೆಂಗ್ ಬರ್ದ್ರಿ ಎಕ್ಸಾಮ್ ಹೇಳ್ರಿ ಎಲ್ಲಾರ್ಗಿ.
ಚಲೋ ಬರ್ದೀವಿ.
ಚಲೋ ಬರ್ದಿರಿಲ್ಲ?
ಹ್ಞೂ
ನಾವು ಇಂಗ್ಲೀಷ್ ಎರಡು ಸಕ ಇಟ್ಟಿದ್ದೀರಿ ಎಕ್ಸಾಮ್. ನೀನು ಮುಂದಕ್ಕಾರ ಹೇಳ್ತಿದ್ವಿ ಏನಿಲ್ಲ.
ಮಮ್ಮಿ, ನಾವು ಇವತ್ತಿಲಿಂದ ಮನ್ಯಾಗಿರ್ತೀವಿ.
ಮನ್ಯಾಗ
ಈಗ ಇರಲ್ಲ, ಈಗ ನಾನು ಇರ್ತೀನಿ.
ಆಯ್ ನಾನ ಹಾಂ ನಾನ ಮಮ್ಮಿ ಹೇಳ್ತಿಲ್ಲಿಕ್ಕಿಯ
ಆಯ್ ನಾನು ಮಮ್ಮಿ ನೀ ಯಾತಿಲಿಕ್ಕಿಗೆ ಮಾತಾಡ್ ಮಮ್ಮಿ.
ಫಸ್ಟ್ ಜಗಳ ಆಡ್ರಿ, ಆಮೇಲೆ ಹೇಳ್ತೀನಿ.
ಬ್ಯಾಡ, ನಾನು ಇರ್ತೀನಿ ನೀನು ಮನ್ಯಾಗ.
ಇಬ್ ಇಬ್ರು ಇಬ್ರು ಇರ್ತೀರಿ, ಮೂವತ್ರು ಇರ್ತೀರಿ, ನಾನೇ ಇರಲ್ಲ.
ನಾನು ನಿನ್ ಜೋಡಿನ ಬರ್ತನ.
ನಾನ ನಾನೇ ನಿನ್ನ ಜಡಿನ ಬರ್ತೀನಿ.
ನಾನೇ ಇರಲ್ಲ, ನೀವು ಇರ್ರಿ, ನಾನು ಇರಲ್ಲ.
ನೀನ್ ನೀನು ಎಲ್ಲಾದ್ರೆ ಅಲ್ಲೇ ಬರ್ತೀನಿ ನಾನ.
ನಾನು ಬರ್ತನ. ಈಗ ಬ್ಯಾಡ, ಆಕಿನ್ ಕರ್ಕೊಂಡ್ ಹೋಗ್ಬೇಡ, ನಾನು ಕರ್ಕೊಂಡ್ ಹೋಗ. ಆ ಮಮ್ಮಿ ನಾ ಬೇಸಿಡ್ತೀನಿ ರೀ.
ನೀನು ಅದಕ್ಕೆ ಬೇಸಿಡ್ತಿ?
ನೀ ನೀನ್ ಫಸ್ಟ್ ಬೇಸಿಡ್ಬೇಕು.
ನಾ ಫಸ್ಟ್ ಅಲ್ಲ, ಸೆಕೆಂಡ್ ಬೇಸಿಡು.
ಇಲ್ಲ, ನೀನ್ ನೀನ್ ಫಸ್ಟ್ ಟೀ ನೀನ ಫಸ್ಟ್ ಬೇಯಿಸಿಡೋದು ನಾನು, ಆಮೇಲೆ ನಾನು ಬೇಯಿಸಿಡ್ತೀನಿ ನಿನ್ನ.
ಹ್ಞೂ ಹ್ಞೂ
ಫಸ್ಟ್ನಾಗ ತಾನು ಬೇಯಿಸಿಡ್ತಾಳ್ರಿ, ಆಮೇಲೆ ನಾನು ಬೇಯಿಸಿಡ್ತಾಳ್ರಿ.
ಇಲ್ರಿ, ನಾನು ಗಪ್ನಾಗ ಇರ್ತೀನಿ ರೀ, ನಾ ಸಂಪನ್ನದೀನಿ ರೀ. ಈಗಿನಾಗ ನಾ ಬೆರಿಕೆದಾಳ್ರಿ. ನಮ್ಮ ಮಮ್ಮಿ ಕೂಡ ನನ್ನ ಬೇಯಿಸಿರ್ತಾಳ್ರಿ.
ಇಲ್ರಿ, ಈಕಿ ನನ್ನ ಬಟ್ಟೆ ಎದ್ನ ಬಂದು ತಲೆ ತಲೆ ಬಡಿತಾಳ್ರಿ. ಅದಕ್ಕೆ ನಾ ಬಟ್ಟೆ ತಗೊಂಡು ಈಕಿ ತಲೆ ಮ್ಯಾಗ ಇಟ್ಬಿಡ್ತೀನಿ ರೀ. ಈಗ ಬಂದು ಮಮ್ಮಿ ಮುಂದೆ ನಾನು ಬೇಯಿಸಿಡ್ತಾಳ್ರಿ.
ನಮ್ಮ ಮಮ್ಮಿ ಪಾಪ ದಗದ ಮಾಡಿ ಮಕ್ಕಂದಿರ್ತಾಳೇಳ್ರಿ. ಅವಾಗ ನಾನು ಬಡಿತಾಳ್ರಿ. ನಾನು ನಮ್ಮ ಮಮ್ಮಿ ಮುಂದೆ ಆದ್ರೆ ನಮ್ಮ ಮಮ್ಮಿರೋ ನನ್ನ ಬೈತಾರೆ ಹೊಳ್ಳಿ.
ಈಕಿ ಈಕಿ ನಾನು ಬೇಯಿಸಲ್ರಿ, ಈಕಿನ ನಾನು ಬೇಯಿಸ್ತಾಳ್ರಿ.
ಅಲ್ಲ, ಇವತ್ತಿಗೆ ಬಗೆಹರ್ತೆ ಬಗೆಹರ್ತೈತೆ ಇಲ್ಲ ಅದ?
ಮಮ್ಮಿ, ಮತ್ತೆ ಈಕಿನ ಯಾವ್ದಿಲ್ಲ.
ಇವಾಗ ಇಲ್ಲ.
ನಾನು ಸುಮ್ಮನೆ ಇದೀನಿ, ಇರ್ಲಿ ಬಿಡು, ಏನೋ ಒಂದು ಮಾತಾಡ್ತಾರಂತ ಮಾ ಏನೋ ಅಂತಂದು ಇವರು ಮತ್ತೆ ಅತಿಯಾಗಿ ಹೆಚ್ಚು ಮಾಡಿದ್ರು ಇವ್ರು ಅದನ್ನ ಜಗಳ.
ಆ ಮತ್ತೆ ಈಕಿ ಅದಕ್ಕೆ ಫಸ್ಟ್ನಾಗ ಜಗಳ ತಗೋಬೇಕಾಗಿತ್ತು ನನ್ ತಾಕ.
ಹಾಂ, ಮತ್ತೆ ನೀ ನೀನು ಅದಕ್ಕೆ ತಗೋಬೇಕಾಗಿತ್ತು.
ನೀನ್ ಫಸ್ಟ್ ತಕೊಳಕಿ ಮತ್ ಸುಸುರು ಆಡ್ತೇನ?
ಯವ್ವ, ಯಾಕಾರ ಯಾಕಾರ ಸಾಲಿ ಸೂಟಿ ಕೊಟ್ಟತೇನು ಅನ್ಸ್ಬಿಟ್ಟೈತೆ ನೋಡಿ ನನಗಂತ್ರ.
ಹ್ಮ್.
ಪುನಃ ಯಾಕಾರ ಸಾಲಿ ಸೂಟಿ ಕೊಟ್ರೇನೋ ಅವ್ರು.
ಮಮ್ಮಿ, ಈಕಿನ ತಗ ಹೆಸರೂರಾಗ ಜಾತ್ರೆ ಆಯ್ತಲ್ಲ, ಅಲ್ಲಿ ದೆಬ್ಬಿಡು. ನಾನು ನೀನಿರ ಮನ್ಯಾಗ.
ಅಯ್, ನೀನ್ ದೆಬ್ಬ ಗೆಬ್ಬ ಅಂತ ಹೇಳಕ್ ಹೋಗ್ಬೇಡ ನೋಡ.
ಇದು ಇದನ್ನ ದಬ್ಬಿಡು, ಇದನ್ನ ಲೇನ.
ನಾನೇನು ವರ್ಷ ಅನ್ನ ದೆಬ್ಬಕ್ಕ? ಮಮ್ಮಿ ಯಾವ ತಿಲಿಕ್ಕೆ ದೆಬ್ಬ ಬಿಡುಲೆ ಅನ್ನಕುಂತಾಳ ನೋಡು.
ಏನ್ ಮಾಡ್ಲಿ?
ನಾನು ಮಮ್ಮಿ ಅಪ್ಪ ಅಪ್ಪ ಅಷ್ಟ ಇರ್ತೀವಿ. ನೀನು ತ ನೀನು ತಮ್ಮ ಬಿಡ್ರಿ.
ನೀನು ದೆಬ್ಬಿಗೆ ಬಿಡು ದೆಬ್ಬ ಅಂತ ಹೇಳಕ್ ಹೋಗ್ಬೇಡ ನೋಡ. ನಾನೇನು ವಸ್ತು ಅನ್ನ ದೆಬ್ಬಕ್ಕ?
ನೀ ನೀನ ದಬ್ಬು ನೀನ.
ನಿನ್ನ ದೆಬ್ಬು.
ನೀನ.
ನೀನ.
ಸಾಕ್, ಕಟ್ ಮಾಡ್ರಿ ಅದನ್ನ. ಫೋನ್ ಕಟ್ ಮಾಡ್ರಿ, ಬಡ್ದಾಡ್ರಿ. ಫೋನ್ ಕಟ್ ಮಾಡ್ರಿ ಅದನ್ನ. ಮತ್ ನೋಡಿದ್ರ ಉಗುಳ್ಯಾರ.
ಮತ್ತೆ ಈಕಿ ಇಲ್ಲೇ ದೆಬ್ಬ ಬಿಡು ಇಲ್ಲೇ ಅನ್ನತ್ತಾಳ ನೋಡು.
ಹಾಂ.
ಕಟ್ ಮಾಡ್ಲಿ ಅದನ್ನ, ಸಾಕು. ಮತ್ತೆ ಇಲ್ಲಿ ನೋಡಿ ಹೆಂಗ್ ಗುದ್ದಾಡ್ತಾರಂತ ಅಂದಿಂದ ನೀವು ಗುದ್ದಾಡ್ರಿ, ಅದನ್ನ ಫೋನ್ ಕಟ್ ಮಾಡ್ರಿ.
ಮೀ ಈಗ ಏನು ಮಾಡಕುಂತಿ?
ಹ್ಞೂ. ಈಗ ಮೊನ್ನೆ ಹಾಲು ಶಾವಿಗೆ ತೊಗೊಂಡಿದ್ವಲ್ಲ, ಮಾಡಿದ್ನಿ.
ಹ್ಞೂ. ಹಾಲು ಮಾಡಕಂತೀಯನ?
ಹ್ಞೂ. ಸಣ್ಣ ಚಮಚ ಇತ್ತು ಮೊಸರು.
ಮೊಸರು ಇಟ್ಟೈತದ. ಹ್ಞೂ, ಅದನ್ನ ತೊಗೊಂಬಿಡು, ಹಾಕ್ಯನಕ್ಕೆ ಬರ್ತಂದ್ರೆ.
ಇದನ್ನ ತಗೊಲ್ಲ.
ಇಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಾರ್ರಿ.
ಹ್ಞೂ.
ಹಾಲು, ಸಕ್ರೆ ಒಂದು ಇದ್ರ ಕಾಸಿ ಹಾಕಿದ್ರು ನೋಡ್ರಿ. ಚಲೋ ಆಗುತ್ತಲ್ಲ ಮಮ್ಮಿ ಇದು?
ಹ್ಞೂ, ಸೂಪರ್ ಆಗುತ್ತೆ. ಇವನ್ನ ಹಾಕ್ಲ.
ಹ್ಞೂ.
ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಹಾಕ್ಯಂಡು ಊಟ ಮಾಡು.
ಹ್ಞೂ.
ಪಲಾವು. ನಮ್ಮ ಯಜಮಾನ್ರು ಬಂದು ಊಟ ಮಾಡಿ ಹೋದ್ರಿ ಅವರು. ಅವರು ಸ್ವೀಟು ಅಲ್ಲೇ ಅಂತಂದರು. ರೊಟ್ಟಿದ್ರು, ರೊಟ್ಟಿದ್ದವು, ರೊಟ್ಟಿ ಊಟ ಮಾಡಿ ಹೋದ್ರು ಅವರು. ಇದನ್ನು
ಈ ಪಲಾವು, ಮೊಸರು ಬಜ್ಜಿ ಮತ್ತು ಹಾಲು ಶಾವ್ಗೆ.
ಹ್ಞೂ. ಹ್ಞೂ.
ಮೊಸರು ಬಜ್ಜಿ ಹಾಲು ಶಾವ್ಗೆ.
ಹ್ಞೂ. ಊಟ ಮಾಡೋಕ್ಕೆಲ್ಲರೂ ಬರ್ರಿ.
ಬರ್ರಿ ನಮ್ಮ ಮನೆಗೆ.
ಹ್ಞೂ.
ನಮ್ಮ ಮಮ್ಮಿ ಇಲ್ಲ.